ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಬಾಲಕಿಯ ಕುಟುಂಬಕ್ಕೆ ಹಡಪದ ಸಮಾಜದ ಗಣ್ಯರ ಭೇಟಿ, ಸಾಂತ್ವನ ನೀಡಿ ಹೋರಾಟಕ್ಕೆ ಕರೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದಲ್ಲಿ ಕ್ರೂರವಾಗಿ ಕೊಲೆಯಾದ 17 ವರ್ಷದ ಬಾಲಕಿ ಸೌಜನ್ಯ ಹಡಪದವರ ಕುಟುಂಬಕ್ಕೆ ಹಡಪದ ಸಮಾಜದ ಗಣ್ಯ ನಾಯಕರು ಹಾಗೂ ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜದ ನಾಯಕರಾದ ಈರಣ್ಣ ಸಿ ಹಡಪದ್ ಅವರು ಹೃದಯ ವಿದ್ರಾವಕ ಈ ಘಟನೆಯನ್ನ ಖಂಡಿಸಿ ಸರ್ಕಾರವು ಕುಟುಂಬಕ್ಕೆ ಎಲ್ಲಾ ರೀತಿಯ ಸಹಾಯ ಮಾಡಬೇಕೆಂದು ಆಗ್ರಹಿಸಿದರು. ಈ ದುಷ್ಕೃತ್ಯವು ಮಾನವೀಯತೆಯ ಮೇಲೆ ಕಳಂಕ, ಅಪರಾಧಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಹೇಳಿದರು. ಸಮಾಜವು ನಾಳೆ ಬೆಳಗ್ಗೆ ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಭಾರಿ ಪ್ರತಿಭಟನೆ ನಡೆಸಲಿದ್ದು, ಹಡಪದ ಸಮಾಜದ ಬಂಧುಗಳು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಧ್ವನಿಯನ್ನು ಎತ್ತಬೇಕೆಂದು ಜನತೆಗೆ ಕರೆ ನೀಡಿದರು. ಸೌಜನ್ಯ ಹಡಪದವರ ಕುಟುಂಬಕ್ಕೆ ಹಡಪದ ಅಪ್ಪಣ್ಣ ಸಮಾಜವು ಸಂಪೂರ್ಣ ಬೆಂಬಲ ನೀಡುವುದಾಗಿ ನಾಯಕರು ಭರವಸೆ ನೀಡಿದರು. ನ್ಯಾಯ ದೊರೆಯುವವರೆಗೂ ಕುಟುಂಬದ ಬೆಂಬಲಕ್ಕೆ ನಿಲ್ಲುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಗೌರವಾಧ್ಯಕ್ಷ ಬಸವರಾಜ್ ಹಡಪದ್, ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಕುಳಗೇರಿ, ಹುಣಸಗಿ ತಾಲೂಕಾ ಅಧ್ಯಕ್ಷ ಹನುಮಂತರಾಯ ಹಡಪದ್, ಮಲ್ಲಣ್ಣ ಹಡಪದ್ ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಉಪಸ್ಥಿತರಿದ್ದರು ಎಂದು ಮಲ್ಲಿಕಾರ್ಜುನ್ ಬಿ ಹಡಪದ್ ತಿಳಿಸಿದ್ದಾರೆ.
ಆ ಪುತ್ರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ನಾ ಜಿಲ್ಲೆಯ ಹಾಗೂ ರಾಜ್ಯದ ಎಲ್ಲ ಸಮಾಜದ ಮುಖಂಡರುಗಳಿಗೆ, ಸಮಾಜದ ಜನರಿಗೆ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಜಿಲ್ಲಾಧ್ಯಕ್ಷರು, ಹಡಪ ಸಮಾಜ, ಯಾದಗಿರಿ ಜಿಲ್ಲೆ.
ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದಲ್ಲಿ ಶರಣಪ್ಪನ ಮಗಳಾದ ಸೌಜನ್ಯಗಳನ್ನು ಹತ್ಯೆಗೈದ ಅವರನ್ನು, ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕೆಂದು ನಾಳೆ ಯಾದಗಿರಿ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಹಳ್ಳಿಗಳಲ್ಲಿ ಇರುವಂಥ ನಮ್ಮ ಸಮಾಜದ ಬಾಂಧವರು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಮನವಿ.
ನಮಸ್ಕಾರ ಎಲ್ಲ ನನ್ನ ಹಡಪದ ಸಮಾಜದ ಬಾಂಧವರಿಗೆ. ಬಂಧುಗಳೇ, ತಮಗೆ ತಿಳಿದಿರುವ ಹಾಗೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದಲ್ಲಿ ನಮ್ಮ ಶರಣಪ್ಪ ಹಡಪದವರ ಪುತ್ರಿಯಾದಂತಹ ಸೌಜನ್ಯ ಹಡಪದವರು ಕಾಣೆಯಾಗಿದ್ದು, ಅನಂತರ ಅವಳ ಶವವಾಗಿ ಅವಳು ನಮಗೆ ಒಂದು ಕಾಲುವೆಯಲ್ಲಿ ಸಿಕ್ಕಿದ್ದು ಬಹಳ ನೋವು ಉಂಟಾಗಿದೆ. ಇಡೀ ಕರ್ನಾಟಕ ರಾಜ್ಯದೆಲ್ಲ ಹಡಪದ ಸಮಾಜದ ಜನರಿಗೆ, ಚೌರಿಕರಿಗೆ ಒಂದು ಬಡ ಕುಟುಂಬದ ಮಗಳು, ಬಡ ಕುಟುಂಬದ ತಂಗಿ ಇವತ್ತಿನ ದಿವಸ ಶವವಾಗಿ ಸಿಕ್ಕಿದ್ದು ಬಹಳ ಒಂದು ದುಃಖಕರ ವಿಷಯವಾಗಿದೆ. ಅದಕ್ಕೋಸ್ಕರ ಬಂಧುಗಳೇ, ಆ ನಮ್ಮ ತಂಗಿಯ ಒಂದು ಹತ್ಯೆ ಸಾವಿನ ಹಿಂದೆ ಬಹಳಷ್ಟು ಕಾಣಲಾರದ ಕೈಗಳು ಮತ್ತು ಯಾರ್ಯಾರಿದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಒಂದು ಕಂಪ್ಲೇಂಟ್ ಕೊಡ್ಲಕ್ಕೆ ಹೋದ್ರ, ಕೊಡಕಲ್ ಠಾಣೆಗೆ ಅರ್ಜಿ ಕೊಡ್ಲಕ್ಕೆ ಹೋದ್ರ, ಮಗಳು ಮಿಸ್ ಆಗಿದ್ದಾಳೆ, ಒಂದು ಅರ್ಜಿ ತಗೋರಿ, ಹುಡುಕಿಸಿ ಕೊಡ್ರಿ ಅಂತ ಹೇಳಿದಾಗ ಬೇಕಾಬಿಟ್ಟಿಯಾಗಿ ಕೊಡೆಕಲ್ನ ಜಡಿ ಅಥವಾ BSS ಸಾಹೇಬರಾಗಲಿ ಅವರ ಸಿಬ್ಬಂದಿಗಳಾಗಲಿ ಒಂದು ಅರ್ಜಿಯನ್ನು ತೆಗೆದುಕೊಂಡಿಲ್ಲ. ಅದಕ್ಕೋಸ್ಕರ ಆ ಒಂದು ಸಾವಿಗೆ ಸಂಪೂರ್ಣ ಕಾರಣೀಭೂತರವರು, ಅವರು ಸಸ್ಪೆಂಡ್ ಆಗಬೇಕು. ಮತ್ತು ಎರಡನೇದಾಗಿ ಈ ಒಂದು ಕಿಡ್ನಾಪ್ ಮಾಡಿ ಆಕೆಗೆ ಯಾವ ಚಿತ್ರಹಿಂಸೆ ಕೊಟ್ಟು ಬರ್ಬರವಾಗಿ ಕೊಲೆ ಮಾಡಿ ಕಾಲುವೆಯಲ್ಲಿ ಬೀಸಾಡಿ ಹೋಗಿದ್ದಾರೆ. ಅಂತ ಸುಳಿ ಮಕ್ಕಳನ್ನು ಕೂಡಲೇ ಪೊಲೀಸರು, ಪೊಲೀಸ್ ಇಲಾಖೆ ಇವತ್ತಿಂದ ಅದನ್ನು ರಾಜ್ಯದಲ್ಲಿ ಸತ್ತಂದಕ್ಕೂ ನಾವು ನಂಗೆ ಒಟ್ಟ ಅರ್ಥನೇ ಆಗಲ್ಲ. ಅದಕ್ಕೋಸ್ಕರ ಅಂಥವ್ರನ್ನು ಕೂಡಲೇ ಕೂಡಲೇ ಬಂಧಿಸಿ ಅವ್ರಿಗೆ ಗಲ್ಲು ಶಿಕ್ಷೆ ಮಾಡಬೇಕಾಗಿ ನಾಳೆ ಯಾದಗಿರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಸಹಸ್ರಾರು ಸಂಖ್ಯೆಗಳಲ್ಲಿ ಹಡಪದ ಸಮಾಜ ಮತ್ತು ಇನ್ನುಳಿದ ವಿವಿಧ ಸಂಘಟನೆಗಳನ್ನು ಒಕ್ಕೂಟದಲ್ಲಿ ಇವತ್ತೊಂದು ಹೋರಾಟವನ್ನು ಮಾಡ್ತಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಹಡಪದ ಸಮಾಜದ ಬಾಂಧವರು ಮತ್ತು ಇನ್ನುಳಿದ ಈ ಒಂದು ಸೌಜನ್ಯ ಹಡಪದ್ ಕೊಡೆಕಲ್ ಈ ಒಂದು ಮಗಳ ಅಥವಾ ತಂಗಿಯ ಒಂದು ಹತ್ಯೆಯನ್ನು ಯಾರು ಮಾಡಿದ್ದಾರೆ ಅಂತ ಖಂಡಿಸಿ ಇವತ್ತಿಂದ ಉಗ್ರವಾದ ಹೋರಾಟ ಮಾಡ್ತೀವಿ. ಈ ಒಂದು ಹೋರಾಟಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ತಮ್ಮ ಸ್ವ ಇಚ್ಛೆಯಿಂದ ತಾವು ಬರದಲ್ಲಿ ತಮ್ಮವರನ್ನು ಕರೆತಂದು ಈ ಒಂದು ಸೌಜನ್ಯನಿಗೆ ನ್ಯಾಯ ಕೊಡಿಸಬೇಕಾಗಿ ತಮಗೆಲ್ಲರಿಗೆ ಬಂದು ಆ ಒಂದು ಕಾರ್ಯಕ್ರಮ ಒಂದು ಹೋರಾಟ.